ನಮಸ್ಕಾರ ರೈತ ಬಾಂಧವರೇ, PAYANI AGRO AND NURSERY ಅವರ ಕಾಳು ಮೆಣಸಿಗೆ ಬಳ್ಳಿ ಹಬ್ಬಿಸುವ ಅರಂತ ಗಿಡಗಳು ಈಗ ಖಾಲಿಯಾಗುವ ಹಂತದಲ್ಲಿದ್ದು, ಇನ್ನೇನು ಕೆಲವೇ ಕೆಲವು ಗಿಡಗಳು ಮಾತ್ರ ಸ್ಟಾಕ್ ನಲ್ಲಿವೆ. ಈಗಾಗಲೇ ಈ ಗಿಡಗಳನ್ನು ನೆಟ್ಟಿರುವ ರೈತರು ಉತ್ತಮ ಬೆಳವಣಿಗೆಯನ್ನು ಕಾಣುತ್ತಿದ್ದು, ಪಯಣಿ ಗಿಡಗಳ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇವು ಸೀಸನ್ ಬೇಸ್ಡ್ ಗಿಡಗಳಾಗಿರುವುದರಿಂದ ಈ ತಿಂಗಳ ಅಂತ್ಯದೊಳಗೆ ಬಹುತೇಕ ಎಲ್ಲಾ ಗಿಡಗಳು ಕೂಡ ಖಾಲಿಯಾಗುವ ಸಾಧ್ಯತೆಗಳಿವೆ. ಮತ್ತೆ ನಂತರ ಅರಂತ ಗಿಡಗಳು ಬೇಕೆಂದರೆ ಮುಂದಿನ ವರ್ಷವೇ ದೊರೆಯಲಿವೆ. ಮತ್ತೆ ನೀವು ಈಗ ಈ ಗಿಡಗಳನ್ನು ಖರೀದಿಸಿ ನೆಟ್ಟರೆ ಮುಂದಿನ ಐದರಿಂದ ಆರು ತಿಂಗಳುಗಳ ಒಳಗೆ ಕಾಳು ಮೆಣಸಿನ ಕೃಷಿ ಶುರು ಮಾಡಬಹುದಾಗಿದೆ. ಮತ್ತೆ PAYANI AGRO AND NURSERY ಅವರು ಈ ಗಿಡಗಳನ್ನು ಹೋಮ್ ಡೆಲಿವರಿ ನೀಡುವುದರ ಜೊತೆಗೆ ಒಂದು ವೇಳೆ ರೈತರಿಗೆ ಅವಶ್ಯಕತೆ ಇದ್ದರೆ ಇವರದೇ ಲೇಬರ್ಸ್ ಗಳು ಬಂದು ಗಿಡಗಳನ್ನು ನಾಟಿ ಮಾಡಿಕೊಟ್ಟು ನಿರ್ವಹಣೆ ಮಾಡುವ ಕೆಲಸವನ್ನು ಕೂಡ ಮಾಡಿಕೊಡುತ್ತಾರೆ. ಸೊ ನಿಮ್ಗೆ ಇವರು ಎಲ್ಲಾ ರೀತಿಯಿಂದ ಕೂಡ ಬೇಕಾದ ಸಹಾಯವನ್ನು ಮಾಡಿಕೊಡುತ್ತಾರೆ. ಆದ್ದರಿಂದ ಇನ್ನೇನು ಕೆಲವೇ ಕೆಲವು ಗಿಡಗಳು ಮಾತ್ರ ಬಾಕಿ ಇರುವುದರಿಂದ ನಿಮ್ಗೇನಾದ್ರೂ ಅರಂತ ಗಿಡಗಳ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಕೂಡಲೇ ಅರಂತ ಗಿಡಗಳನ್ನು ಬುಕ್ ಮಾಡಿಕೊಳ್ಳಬಹುದಾಗಿದೆ. ಇದರ ಜೊತೆಗೆ PAYANI AGRO AND NURSERY ಅವರ ಬಳಿ ಎಲ್ಲಾ ರೀತಿಯ ಹಣ್ಣಿನ ಗಿಡಗಳು ಮತ್ತೆ ಎಲ್ಲಾ ರೀತಿಯ ಮಸಾಲಾ ಪದಾರ್ಥ ಗಿಡಗಳು ಕೂಡ ಲಭ್ಯವಿದೆ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದ್ರೆ ಸ್ಕ್ರೀನ್ ಮೇಲೆ ಇರುವ ನಂಬರ್ಗೆ ಕರೆ ಮಾಡಿ ಎಲ್ಲಾ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಧನ್ಯವಾದಗಳು.